ಎಲ್ರಿಗೂ ನಮಸ್ಕಾರ, welcome to Murali Krishna vlog. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋದನ್ನ. ನಾನು ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮನೆಗೆ ಸಿಸ್ಟರ್ಸು ಮತ್ತು ಅವ್ರ ಮಕ್ಕಳು ಬಂದಿದ್ದರು ಮನೆಗೆ. ಅವರು ಬೆಳಿಗ್ಗೆನೇ ಬಂದಿದ್ದರು. ಮಧ್ಯಾಹ್ನ ಊಟಕ್ಕಂತ ಹೇಳಿ ನಾನು ಪಾಯಸನೂ ಅನ್ನ ಸಾಂಬಾರು ಮಾಡಿದ್ದೆ. ಸೊಪ್ಪು ಹಾಕ್ಬಿಟ್ಟು ಹಂಗೆ ಪಪ್ಪು ಥರ ಮಾಡಿದ್ದೆ, ಊಟ ಮಾಡಿದರು. ಮತ್ತು ಸಂಜೆಗೆ ಊರಿಗೆ ಹೊರಟಿದ್ದಾರೆ ಒಬ್ಬರು ಸಿಸ್ಟರ್ಸ್ ಮತ್ತು ಅವ್ರ ಮಕ್ಕಳು ಊರಿಗೆ ಹೊರಟಿದ್ದಾರೆ. ಹಾಗೆ ಹೋಗಬೇಕಾದ್ರೆ ಟೀ ಮಾಡಿಕೊಡೋಣ ಅಂತೇಳಿ ಐದು ಗಂಟೆ ಆಗಿತ್ತು, ಟೀ ಮಾಡಿಕೊಟ್ಟಿದ್ದೀನಿ. ಟೀ ಕುಡಿತಾ ಇದ್ದಾರೆ, ಹೊರಡ್ತಾರೆ ಇವಾಗ. ನಾನು ಪಾಪು ಎತ್ಕೊಂಡಿದ್ದೀನಿ, ಅವಳು ಅಳ್ತಾ ಇದ್ಲು, ಹಾಗಾಗಿ ವೀಡಿಯೋ ಸರಿಯಾಗಿ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಇನ್ನು ಸಿಸ್ಟರ್ಸ್ ಇದ್ದರು, ಅವ್ರಿಗೆ ಸಂಜೆಗೆ ನಾನು ಸಂಜೆ ಊಟಕ್ಕಂತೇಳಿ ಬಿರಿಯಾನಿ ಮಾಡೋಣ ಅಂತೇಳಿ ಒಂದು ಕೆ ಜಿ ಬಾಯ್ಲರ್ ಚಿಕನ್ ತರಿಸಿದ್ದೀನಿ. ಇವಾಗ ಬಿರಿಯಾನಿಗೆಲ್ಲ ಒಗ್ಗರಣೆ ಮಾಡ್ಕೊಂಬಿಟ್ಟು ಮಸಾಲೆಲ್ಲ ರುಬ್ಬಿ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇವತ್ತು ನಾನು ಫಸ್ಟ್ ಟೈಮು ಈ ಥರ ಬಿರಿಯಾನಿ ಮಾಡ್ತಾಯಿರೋದು. ನೋಡಿ, ವಿಡಿಯೋ ನೋಡಿ ಹೇಗೆ ಬರುತ್ತೆ ಅಂತ ಬಿರಿಯಾನಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಇತ್ತೀಚೆಗೆ ನನಗೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ರೆಗ್ಯುಲರಾಗಿ, ಏಕೆಂದರೆ ಕಾರಣ ಇಷ್ಟೇ, ನಾವು ಊರಿಗೆ ಹೋಗಿ ಬಂದ್ವಿ. ಊರಿಗೆ ಹೋದ್ಮೇಲೆ ನಮ್ಮ ಪಾಪು ಜೋಲಿಯಿಂದ ಕೆಳಗೆ ಬಿದ್ದುಬಿಟ್ಲು. ಅವಳು ಬಿದ್ದ ಮೇಲೆ ಅವಳನ್ನ ಹಾಸ್ಪಿಟ್ಲಿಗೆ, ಆದರೂ ಚೆನ್ನಾಗಿತ್ತು, ಆದರೂ ನಾವು ಡೌಟ್ ಇತ್ತು ಸ್ವಲ್ಪ ಪಾಪುಗೆ ನೋವಾಗಿರ್ಬೇಕಂತೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ. ಅದಾದಮೇಲೆ ಎರಡು ದಿನದಿಂದ ಅವಳು ತುಂಬ ಏನಂತಾರೆ ಸರಿಯಾಗಿ ಹಾಲು ಕುಡಿತಾ ಇರಲಿಲ್ಲ ಪಾಪು, ಹಾಗೆ ಸ್ವಲ್ಪ ಹೆದ್ರಿಕೊಂಡಿತ್ತು ಅನ್ನಿಸ್ತು. ಅದಾದಮೇಲೆ ಅವಳನ್ನ ದೇವಸ್ಥಾನಕ್ಕೆ ಕರ್ಕೊಂಡೋದ್ವಿ. ಒಂದೆರಡು ದಿನ ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡೋದೆ. ಮತ್ತು ನನಗೂ ಕೂಡ ಹುಷಾರಿರಲಿಲ್ಲ ಊರಿಂದ ಬಂದಮೇಲೆ. ಹಾಗೆ ನನ್ನ ಮಗನಿಗೂ ಕೂಡ ಹುಷಾರಿರಲಿಲ್ಲ, ಒಂದು ವಾರನೇ ಆಯಿತು. ನಮಗೆ ಕೆಮ್ಮು ನೆಗಡಿ ಆಗಿತ್ತು ಮತ್ತು ಜ್ವರ ಜ್ವರ ಬಂದಿರಲಿಲ್ಲ, ನನ್ನ ಮಗನಿಗಿತ್ತು. ಅದಾದಮೇಲೆ ಹುಷಾರೆಲ್ಲ ಆಯಿತು. ಅದಾದಮೇಲೆ ನಮಗೆ ಮನೆಗೆ ಫ್ಯಾಮಿಲಿ ಬರ್ತಾನೆ ಇರ್ತಾರೆ ಯಾರಾದ್ರೂ. ಇತ್ತೀಚೆಗೆ ಸರಿಯಾಗಿ ವೀಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಸಿಗ್ತಾಯಿಲ್ಲ, ಹಾಗಾಗಿ ನಾನು ವೀಡಿಯೋನ ಸರಿಯಾಗಿ ಹಾಕ್ತಾಯಿಲ್ಲ. ಆದರೂ ಕೂಡ ವೀಡಿಯೋನ ನೋಡ್ತಾ ಇದ್ದೀರಾ, ತುಂಬ ಖುಷಿಯಾಗುತ್ತೆ. ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ನಮಗೂ ಸ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಈ ವಿಡಿಯೋ ಮುಖಾಂತರ. ನೋಡಿ ಬಿರಿಯಾನಿ ಎಷ್ಟು ಚೆನ್ನಾಗಿ ಬಂದಿದೆ. ಹತ್ತು ಲೀಟ್ರ್ ಕುಕ್ಕರಲ್ಲಿ ನಾನು ಬಿರಿಯಾನಿ ಮಾಡಿದ್ದೀನಿ.
ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಮಕ್ಕಳು ಊಟ ಮಾಡ್ತಾಯಿದ್ದಾರೆ. ಟೇಸ್ಟು ಹೇಗಿತ್ತು ಅಂತ ಕೇಳಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು ಬಿರಿಯಾನಿ. ಜಾಸ್ತಿ ಖಾರನೂ ಕೂಡ ಮಾಡೋದಿಲ್ಲ, ಮಕ್ಕಳು ಊಟ ಮಾಡ್ತಾರಲ್ಲ ಹಂಗಾಗಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ನನಗೆ ಬಿರಿಯಾನಿ ಹೇಗೆ ಬಂದಿದೆ ಅಂತೇಳಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬಿರಿಯಾನಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ thank you.